ನಿಮಗೆ ಪ್ರೋಮೋಲ್ ಕಾಣಿಸೋ ಹಾಗೆ ಶಿವು ಅನ್ನೋ ವ್ಯಕ್ತಿ ಒಂದು 30ರಿಂದ 35 ವರ್ಷದ ತಾಯಿ ಅಂತ ಅಣ್ಣನ ಕಥೆ ಇದು. ಅವರ ಹೆತ್ತಿರುವಂತಹ ತಾಯಿ ಬಿಟ್ಟು ಹೋಗಿರ್ತಾರೆ ಅಥವಾ ಓಡ್ ಹೋಗಿರ್ತಾರೆ. ಅದೇ ದುಃಖದಲ್ಲಿ ತಂದೆ ಕುಡುಕನಾಗಿರ್ತಾನೆ. ಹೀಗಿರ್ಬೇಕಾದ್ರೆ ಅತ್ಯಂತ ಜವಾಬ್ದಾರಿಯಿಂದ ಸ್ವಲ್ಪ ಓವರ್ ಪ್ರೊಟೆಕ್ಟಿವ್ ಮತ್ತೆ ಪೊಸೆಸಿವ್ ಆಗಿ ನಾಲ್ಕು ಜನ ತಂಗಿದಿರನ್ನ ಅವರ ಲೈಫಲ್ಲಿ ಸೆಟ್ಲ್ ಮಾಡಿಸ್ಬೇಕು. ಆ್ಯಂಡ್ ಅವನ ಪ್ರಕಾರ ಮದುವೆ ಆಗೋದೇ ಲೈಫಲ್ಲಿ ಸೆಟ್ಲ್ ಆಗೋದು ಅಂತ ಹೇಳಿ ಹಾಗಿರುವಂತಹ ಜರ್ನಿ ಒಂದು ಹಳ್ಳಿಯ ಬ್ಯಾಕ್ಗ್ರೌಂಡ್ನಲ್ಲಿ ಅದ್ಭುತವಾಗಿ ಒಂದು ಸಿನಿಮ್ಯಾಟಿಕ್ ಜಗತ್ತನ್ನ ಕಟ್ಕೊಡುವಂತಹ ಕೆಲಸ ನಡೀತಾ ಇದೆ. ಇದಕ್ಕೆ ನಮಗೆ ಪ್ರೊಡಕ್ಷನ್ ಅಲ್ಲಿ ಒಟ್ಟಿಗೆ ಬಂದಿರುವಂತಹದ್ದು ಪ್ರಮೋದ್ ಅವರು. ಅಂಡ್ ಪ್ರಮೋದಿಗಿಂತ ಅವರ ಅರ್ಧಾಂಗಿಯವರು ಇಡೀ ಪ್ರಾಜೆಕ್ಟ್ ಅನ್ನ, ಟು ಬಿ ವೆರಿ ಹಾನೆಸ್ಟ್, ಶುರುನಲ್ಲಿ ಅಫ್ಕೋರ್ಸ್ ಸಿನಿಮಾ ಮಾಡ್ತಾರೆ, ಆ ಪ್ರೊಡಕ್ಷನ್ ಡಿಸ್ಟ್ರಿಬ್ಯೂಷನ್ ಆ ಕೆಲಸಗಳು ಗೊತ್ತು. ಸೀರಿಯಲ್ ಅನ್ನುವಂತಹ ಡೈಲಿ ಟ್ರೆಡ್ಮಿಲ್ ಅನ್ನ ಹೆಂಗೆ ಓಡಿಸ್ತಾರೆ, ಅಲ್ಲಿ ಹೆಂಗೆ ಕೆಲಸ ಆಗುತ್ತೆ ಅನ್ನೋ ಒಂದು ಭಯ ಇತ್ತು. But the way she is leading, we are extremely happy. And ಪ್ರಾಜೆಕ್ಟಿಗೆ ಏನ್ ಬೇಕು ಅಷ್ಟು ಬಹಳ ಧರ್ಮದಿಂದ ಕೊಟ್ಟು ಅದಕ್ಕೆ ತಗುಲುವಂತಹ ಎಲ್ಲ ನ್ಯಾಯನ ಸ್ಕ್ರೀನ್ ಪ್ಲೇಗೆ ಕೊಡ್ತಾ ಇದ್ದಾರೆ. ಅಂಡ್ ಇದು ನಮ್ಮ ಒಂದು ನೆಟ್ವರ್ಕ್ IP ನೆಟ್ವರ್ಕ್ನಲ್ಲಿರುವಂತಹ ಕಥೆ ಇದು. ಅದನ್ನ ಬೇರೆದೇ ವರ್ಷನಲ್ಲಿ ನಾವು ಕನ್ನಡಕ್ಕೆ ಅಡಾಪ್ಟ್ ಮಾಡ್ಕೋತಾ ಇದ್ದೀವಿ. ಇದೇ 12ನೇ ತಾರೀಕಿನಿಂದ ಸಂಜೆ 7:30ಗೆ ಆ ಜಾಗದಲ್ಲಿ ಆ ಸ್ಲಾಟ್ನಲ್ಲಿ ನಮಗೆ one of the strongest serial ಪುಟ್ಟಕ್ಕನ ಮಕ್ಕಳು, ಅದನ್ನ ನಾವು 6:30ಗೆ ಶಿಫ್ಟ್ ಮಾಡ್ತಿದ್ದೀವಿ. ಶಿಫ್ಟ್ ಮಾಡಿ ಅದೇ ಸ್ಲಾಟ್ನಲ್ಲಿ 7:30ಗೆ ನಾವು ಲಾಂಚ್ ಮಾಡ್ತಾ ಇದ್ದೀವಿ ಅಣ್ಣ. ಇದು one of the toughest decision. But ಪ್ರಾಜೆಕ್ಟ್ಗಳು ಯಾವಾಗ ತುಂಬಾ ಚೆನ್ನಾಗಿರ್ಬೇಕಾದ್ರೆ ಆ ಸ್ಲಾಟ್ಗಳನ್ನ ಹೊಸ ವ್ಯೂವರ್ಶಿಪ್ಗೆ, ಹೊಸ ಕೆಲಸಕ್ಕೆ ಬಿಟ್ಕೊಳ್ಳುವಂತಹ ಒಂದು ಉದ್ದೇಶ ನಮಗಿದೆ. ಸೊ ಹಾಗಾಗಿ 7:30ಗೆ annayya ಧಾರಾವಾಹಿ ಬರ್ತಿದೆ. ಆ್ಯಂಡ್ ಅದ್ಭುತವಾದ ಕಾಸ್ಟಿಂಗ್ ಆಗಿದೆ. ಆ್ಯಂಡ್ ಒಂದು ಕಾಸ್ಟಿಂಗ್ ನಡೆದಿದ್ದ ಹಿಂದೆನೇ ಒಂದು ಬೇರೆನೇ ಕತೆಗಳಿದಾವೆ. And he is definitely doing justice. And ಅಣ್ಣಯ್ಯನಾಗಿ ಶಿವು ಆಗಿ ಅವ್ರನ್ನ ನಾನು ಕರೆಯೋದಕ್ಕೆ ಇಷ್ಟ. ಶಿವು ಆಗಿ ಅವರು ಒಂದು ದೊಡ್ಡ ಸ್ಟಾರ್ ಆಗಿ ಬೆಳೀಲಿದ್ದಾರೆ. ಆ್ಯಂಡ್ ನಾಲ್ಕು ಜನ ತಂಗಿದಿರು, ಪ್ರತಿ ತಂಗಿದಿರ ಹಿಂದೆ ಒಂದು ಬೇರೆನೇ ಕಥೆ ಇದೆ, ಬೇರೆನೇ ನೋವುಗಳಿದಾವೆ, ಅದೆಲ್ಲವನ್ನೂ ನೀವು ಕಥೆಯಲ್ಲಿ ನೋಡ್ಕೋಬಹುದು, ಅಥವಾ ನಲಿವುಗಳಿದಾವೆ. ಆ್ಯಂಡ್ ಅವರ ಬಾಂಡಿಂಗ್ ಇರಬಹುದು, ಅವರ ಜೊತೆಗಿರುವಂತಹ ಒಂದು ಆ ಕ್ಯೂಟ್ ಮೂಮೆಂಟ್ಗಳಿರಬಹುದು, ಪ್ರತಿ ಮನೆಯಲ್ಲಿ ನಡೆಯುವಂತಹ ಅಣ್ಣ ತಂಗಿದಿರ ಮಧ್ಯದ ಒಂದು ಅದ್ಭುತವಾದ ಮೊಮೆಂಟ್ಗಳನ್ನ ನಾವು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ. ಆ್ಯಂಡ್ ಗಟ್ಟಿ ಮೇಳದ ನಂತರ ನಿಶಾ ಅವರು she's back to Zee Kannada. So ಒಂದು ಅದ್ಭುತವಾದ ಕಾಸ್ಟಿಂಗ್. ಆ್ಯಂಡ್ ಧಾರಾವಾಹಿ ನೋಡ್ತಾ ಹೋದ್ರೆ ನಿಮಗೆ ಆಲ್ಮೋಸ್ಟ್ 40ರಿಂದ 45 ಆರ್ಟಿಸ್ಟ್ಗಳಿದ್ದಾರೆ. ಆ್ಯಂಡ್ ತುಂಬಾ ದೊಡ್ಡ ಕಾಸ್ಟಿಂಗ್ ಆಗಿರೋದು ಮಳೆ. ಶೂಟಿಂಗ್ನಲ್ಲಿ ಥ್ರೂ ನಮಗೆ ಟ್ರಾವೆಲ್ ಮಾಡ್ತಾನೆ ಇದೆ. ಬಟ್ ಆ ದೇವಿ ಆಶೀರ್ವಾದ ಜೊತೆಗೆ ಪ್ರಾಜೆಕ್ಟ್ ತುಂಬಾ ಚೆನ್ನಾಗಿ ರೆಡಿ ಆಗಿದೆ. 12ನೇ ತಾರೀಕಿನಿಂದ ಸಂಜೆ 7:30ಗೆ ಸೋಮವಾರದಿಂದ ಶುಕ್ರವಾರ zee kannada ದಲ್ಲಿ ಬರುತ್ತೆ.
ಮೊದಲನೇದಾಗಿ ಸುಮಾರಷ್ಟು ಸಿನಿಮಾ ಪ್ರೆಸ್ ಮೀಟಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಆಗ್ತಾ ಇದ್ದೆ. ಇದು ಮೊಟ್ಟ ಮೊದಲನೇ ಬಾರಿಗೆ ಸೀರಿಯಲ್ನ ಪ್ರೆಸ್ ಮೀಟಿಗೆ ನಾನು ಕೂತಿದ್ದೀನಿ.
ಇದರ ನಿರ್ಮಾಣ ಜವಾಬ್ದಾರಿನ ರಾಘು ಫಸ್ಟ್ ಟೈಮ್ ನನಗೆ ಕೊಟ್ಟಾಗ ನನಗೂ ಗೊತ್ತಿರಲಿಲ್ಲ ನನಗಿದನ್ನು ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯನಾ ಇಲ್ವಾ ಅಂತ. ಯಾಕಂದರೆ ಸಿನಿಮಾ ಎಷ್ಟೇ ಕೊಟ್ಟಿದ್ದಾದರೂ ಹ್ಯಾಂಡಲ್ ಮಾಡಿ ಅಭ್ಯಾಸ ಇತ್ತು. ಸೀರಿಯಲ್ಲು ಬಡ್ಜೆಟ್ ಮ್ಯಾಟ್ರ್ ಆಗಲ್ಲ, ಬಟ್ ಆ ಡೆಡಿಕೇಶನ್ ತುಂಬ ಮ್ಯಾಟ್ರ್ ಆಗುತ್ತೆ. ಅವ್ರು ಹೇಳ್ದಂಗೆ ಎವ್ರಿ ಡೇ ಸೈಕಲ್ ಅದು, ದಿನ ಬೆಳಗ್ಗೆ 6ರಿಂದ ರಾತ್ರಿ 9. ಈಗ ಲಾಂಚ್ ಇರೋದ್ರಿಂದ ಅದು 2 ಗಂಟೆನೂ ಆಗ್ಬೋದು, ಇಲ್ಲ ಬೆಳಗಿನ ಜಾವ 6 ಗಂಟೆನೂ ಆಗ್ಬೋದು. ಆ ಪರಿಸ್ಥಿತಿಯಲ್ಲಿ ನನ್ನ ಅಷ್ಟೂ ಜನ ಕಲಾವಿದರು ನನಗೆ, ನನ್ನ ತಂಡಕ್ಕೆ ಅಥವಾ ನನ್ನ ಕಂಪನಿಗೆ, ನನ್ನ ಶಿವೆ ಸ್ಟುಡಿಯೋಸ್ ಅನ್ನುವಂಥ ನನ್ನ ಪ್ರೊಡಕ್ಷನ್ ಹೌಸ್ಗೆ ಬೆನ್ನೆಲುಬಾಗಿ ನಿಂತಿರೋದು ಅಷ್ಟೂ ಜನ ಆರ್ಟಿಸ್ಟ್ಗಳು. ರಾಘು ಹೇಳ್ದಾಗೆ 50 ಜನಕ್ಕಿಂತ ಹೆಚ್ಚು ಆರ್ಟಿಸ್ಟ್ಗಳನ್ನ ಹ್ಯಾಂಡಲ್ ಮಾಡ್ತಾ ಇರೋದು ನನ್ನ ಏಕೈಕ ಪತ್ನಿ. <laughs> ಸೊ thanks for her. ಯಾಕಂದರೆ ಅವಳು ಡೆಡಿಕೇಶನ್, ನಾನು ಅವಳು ಇಬ್ಬರು ರಂಗಭೂಮಿಯಿಂದಾನೇ ಬಂದಿರೋದು. ಸೊ ಹಾಗಾಗಿ ರಂಗಭೂಮಿ ದಿನಗಳಿಂದ ಅವಳ ಡೆಡಿಕೇಶನ್ನ ನೋಡ್ಕೊಂಡ್ ಬರ್ತಿದ್ದೆ. ಆ ಒಂದು ನಂಬಿಕೆ ಮೇಲೆ ಈ ದುಡ್ಡನ್ನ ಹಾಕೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ಬಟ್ ಕಂಪ್ಲೀಟಾಗಿ ಅದನ್ನು ಹ್ಯಾಂಡಲ್ ಮಾಡ್ತಿರೋದು ನನ್ನ ಹೆಂಡತಿ. And last but not the least, ನಾನು thanks ಹೇಳಲೇಬೇಕು ಇಡೀ ಝೀ ವಾಹಿನಿಯ ಬ್ಯಾಕ್ ಬೋನ್ಗಳಿಗೆ. ಯಾಕಂದರೆ ನಾನು ರಾಘು ಹತ್ರ ಫಸ್ಟ್ ಮಾತಾಡಿದಾಗಲೇ ಹೇಳಿದ್ದೆ, ನನಗಿಲ್ಲಿ ಏನೂ ABCD ಗೊತ್ತಿಲ್ಲ, ನಾನು ಬರ್ತಾ ಇದ್ದೀನಿ ಅಂದರೆ ನನ್ನ ಕೈ ಹಿಡ್ಕೊಂಡು ಮುನ್ನಡೆಸೋ ಜವಾಬ್ದಾರಿ ನಿಮ್ಮದು, ನೀವು ನಡೆಸಿದ್ರೆ ನಡೀತೀನಿ, ಬೀಳ್ಸಿದ್ರೆ ಬೀಳ್ತೀನಿ ಅಂತ ಇದೇ ಮಾತನ್ನು ಹೇಳಿದ್ದೆ. ಇವತ್ತು ಔಟ್ಪುಟ್ ನೋಡಿದಾಗ thank you Raghu, ನಾನು ನಡೀತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. <laughs> ಸೊ <laughs> ಭಾಳ ಖುಷಿ ಆಗ್ತಿದೆ. ಪ್ರತಿ ಸರಿ ಅವಾರ್ಡ್ ಸೆರೆಮನಿಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಝೀಗೆ ಬರ್ತಿದ್ದೆ, ಅಥವಾ ಯಾವ್ದಾದ್ರು ರಿಯಾಲಿಟಿ ಶೋಗೆ ನನ್ನ ಸಿನಿಮಾನ ಪ್ರಮೋಟ್ ಮಾಡೋದಕ್ಕೆ ಬರ್ತಿದ್ದೆ. ಇವತ್ತು ನಾನು ಕೂಡ ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿರೋದಕ್ಕೆ ನಂಗೆ ಭಾಳ ಖುಷಿ ಇದೆ. ಆ್ಯಂಡ್ 5,000 ಜನರ ಆಡಿಷನ್ ನಂತರ ನಮಗೆ ಸಿಕ್ಕಿರುವಂಥ ಮುತ್ತುರತ್ನಗಳು. ಸೊ ಇವ್ರನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಯಾರೂ ಕೂಡ ನಿಮಗೆ ಸ್ಟಾರ್ಗಳ ರೀತಿ ವರ್ತಿಸ್ತಾ ಇಲ್ಲ, ಎಲ್ಲರೂ ಕೂಡ ನಿಮ್ಮ ಮನೆ ಮಕ್ಕಳ ಥರ ವರ್ತಿಸ್ತಾ ಇದ್ದಾರೆ. ಸೊ ಆ ಮನೆ ಮಕ್ಕಳನ್ನ ತಬ್ಕೊಳ್ಳಿ, ಅಪ್ಕೊಳ್ಳಿ, ಸ್ವೀಕರಿಸಿ, ಸಹಾಯ ಮಾಡಿ ನಮಗೆ, ನಮ್ಮ ಜೊತೆ ನಿಲ್ಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. And ಈ ಇಡೀ ಕಾನ್ಸೆಪ್ಟ್ನ ಒನ್ ಲೈನಲ್ಲಿ ಅವರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ನಾನೇನು ಎಕ್ಸ್ಟ್ರಾ ಅದ್ರ ಬಗ್ಗೆ ಕತೆ ಬಗ್ಗೆ ಹೇಳಬೇಕಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರತಿ ಮೆಸೇಜ್ಗಳಲ್ಲೂ ನಾನು ಪ್ರೋಮೋ ಹಾಕಿದಾಗ ಝೀ ಟ್ಯಾಗ್ ಮಾಡಿ ನಾನು ಯಾವುದೇ ಪ್ರೋಮೋ ಹಾಕಿದಾಗಲೂ ನನ್ನ ಕೆಳಗಡೆ ಒಂದು ರೆಗ್ಯುಲರ್ ಕಮೆಂಟ್ ಬರ್ತಾಯಿತ್ತು, ಪರ್ಸ್ನಲಾಗೂ ಆ ಕಮೆಂಟ್ ಬರ್ತಾಯಿತ್ತು, ಶೆಟ್ರ್ ಗ್ಯಾಂಗು ವರ್ಷಕ್ಕೊಂದು ಸಿನಿಮಾ ಮಾಡ್ತಿದ್ರಿ, ಭಾಳ ಕಷ್ಟ ಆಗ್ತಿತ್ತು, ಈಗ ನಿಮ್ಮ ಪ್ರೊಡಕ್ಷನಿಂದ ಬರ್ತಾ ಇರುವಂಥ ಸೀರಿಯಲ್ನ ದಿನ ನೋಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ಅಂತ. All thanks goes to Zee and also Raghu. So thank you so much.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಝೀಗೆ, ಝೀ ಕನ್ನಡಗೆ ಮತ್ತು ಶಿವೆ ಸ್ಟುಡಿಯೋಸ್ ಕಡೆಯಿಂದ ನನ್ನನ್ನು ಈ ಪಾತ್ರಕ್ಕೆ ಆಯ್ಕೆ ಮಾಡಿದ್ದಕ್ಕೆ ಮೊದಲನೇದಾಗಿ Thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಪಾತ್ರ ಮೊದಲನೇದಾಗಿ ನನಗೆ ಬಂದಾಗ, ಮೊದಲು ಈ ಕತೆ ಕೇಳಿದಾಗಲೇ ನನಗೆ ಭಾಳ ಇಂಪ್ರೆಸ್ ಆಗಿತ್ತು, ಇದು ಭಾಳ ಒಳ್ಳೆ ಕತೆ, ಭಾಳ ಒಳ್ಳೆ ಪಾತ್ರ ಅಂತ. ಬಟ್ ನಾನು ಯಾವಾಗ ಈ ಶೂಟಿಂಗ್ ಸ್ಟಾರ್ಟ್ ಆಯಿತು, ಯಾವಾಗ ಈ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅವಾಗ ಈ ಪಾತ್ರನ ಜೀವಿಸ್ತಾ ಗೊತ್ತಾಯಿತು, ಇದು ಪ್ರತಿಯೊಬ್ಬ ಒಬ್ಬ ನಟ ಒಂದು ಡ್ರೀಮ್ ರೋಲ್ ಅಂತ ಏನು ಯೋಚನೆ ಮಾಡ್ತಾನೆ ಅಂದರೆ, ಒಬ್ಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಒಂದು ಡ್ರೀಮ್ ರೋಲ್ ಅಂತ ಏನು ನಾವು ಎಲ್ಲರೂ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದು ಇದೆ ಅಂತ ನನಗೆ ರಿಯಲೈಸ್ ಆಗಿದ್ದೇ ಇದು ಮಾಡ್ತಾ ಮಾಡ್ತಾ. ತುಂಬ ಗ್ರ್ಯಾಟಿಟ್ಯೂಡ್ ಇದೆ ಎಲ್ಲರಿಗೂ. ಅದಕ್ಕೆ ಮೊದಲನೇದಾಗಿ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅದಾದಮೇಲೆ ಶೂಟಿಂಗ್ದು ಹೇಳಬೇಕು ಅಂದರೆ, ನಾನು ಸಿನಿಮಾಗಳು ಮಾಡ್ತಾ ಬಂದೆ ಇಲ್ಲಿಗೆ. ಸೀರಿಯಲ್ ಅಂದಾಗ ನಾವು ಬೇರೆ ಪ್ಯಾಟರ್ನ್ ಅಂತ ಅಂದ್ಕೊಂಡೆ. ಬಟ್ ಖಂಡಿತವಾಗ್ಲೂ ಮೊನ್ನೆ ಕೂಡ ನನ್ನ ಡೈರೆಕ್ಟರ್ ಜೊತೆ ಮೊನ್ನೆ ಮಾತಾಡ್ತಿದ್ದೆ, ಇದು ಯಾವ ಸಿನಿಮಾ ಆ್ಯಕ್ಚುಲಿ ಸಿನಿಮಾ ನಾವು ಆ್ಯಕ್ಚುಲಿ ಬೇಗ ಮುಗಿಸ್ತಾ ಇದ್ದೀವಿ ಸರ್. ಇದು <laughs> ಸಿನಿಮಾ ಆ್ಯಕ್ಚುಲಿ ನಾವು 35-40 ದಿವಸದಲ್ಲೆಲ್ಲ ಬರುತ್ತೆ ಫೂಟೇಜು. ಇದೇನು ಸರ್ ಇದು ಎಲ್ಲ ಆ್ಯಂಗ್ಲಿಂದ ಹಾಕೊಂಡು ರುಬ್ತಾರಲ್ಲ ಸರ್, ಇದು ಏನು ಸರ್ ಈಗ ಮಾಡ್ತಾ ಇದ್ದಾರೆ ಅಂತ ನಾನು ಮೊನ್ನೆ ಮಾತಾಡ್ತಿದ್ದೆ. ಬಟ್ ಖಂಡಿತವಾಗ್ಲೂ ತುಂಬ ಖುಷಿ ಇದೆ ಇಂಥ ಒಂದು ಪ್ರಾಜೆಕ್ಟ್ನಲ್ಲಿ ಭಾಗಿಯಾಗಿರೋದು ನನ್ನ ಅದೃಷ್ಟ. ಖಂಡಿತವಾಗ್ಲೂ ಒಂದು ಒಳ್ಳೆ ಟೀಮು, ಒಳ್ಳೆ ಜನ ಸೇರಿದಾಗ ಅದೊಂದು ಒಳ್ಳೆ ಪ್ರಾಜೆಕ್ಟ್ ಬರುತ್ತಲ್ಲ, ಆ ವೈಬು, ಆ ಫೀಲು ಖಂಡಿತವಾಗ್ಲೂ ನನಗೆ ಸಿಕ್ತು. ಈ ಇದಕ್ಕೋಸ್ಕರ ನಮಗೆ ಬೆಂಬಲ ಕೊಟ್ಟಂಥ ಪ್ರತಿಯೊಬ್ಬರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಕತೆ ಮತ್ತು ಪಾತ್ರದ ಬಗ್ಗೆ ಒಂದು 2 ನಿಮಿಷ ಹೇಳ್ಬಿಡ್ತೀನಿ. ಈ ಪಾತ್ರ ಪ್ರತಿಯೊಂದು ಮನೆ ಮನೆಯಲ್ಲಿ ನಡೆಯುವಂಥ ಒಂದು ಕತೆ. ಪ್ರತಿಯೊಬ್ಬ ಮನೆಯಲ್ಲೂ ಒಂದು ಮ್ಯಾಕ್ಸಿಮಮ್ ಮಿಡ್ಲ್ ಕ್ಲಾಸ್ ಮನೆಗಳಲ್ಲಿ ನಡೆಯುವಂಥ ಏನು ಎಫರ್ಟ್ಸ್ ಇರುತ್ತೆ ಅದನ್ನು ಆಧಾರಿತವಾದ ಒಂದು ಕತೆ. ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಅನ್ನೋ ನಂಬಿಕೆ ಅಂತೂ ಖಂಡಿತವಾಗ್ಲೂ ನಮಗಿದೆ. ನಾವು ಬರೀ ನಿಮ್ಮ ಆಗಸ್ಟ್ 12ನೇ ತಾರೀಕಿಗೆ ಮನೆಗಳಿಗಂತೂ ಬರ್ತಾ ಇಲ್ಲ, ಖಂಡಿತವಾಗ್ಲೂ ನಿಮ್ಮೆಲ್ಲ ಮನ್ಸುಗಳಿಗೆ ಬರಬೇಕು ಅಂತ ಬರ್ತಾ ಇದ್ದೀವಿ. ದಯವಿಟ್ಟು ನಮ್ಮನ್ನು ಕೂಡ ಬೆಂಬಲಿಸಿ. Thank you.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ and thank you so much ನನ್ನ ಮತ್ತೆ zee kannadaಕ್ಕೆ ಕರೆಸ್ಕೊಂಡಿದ್ದಕ್ಕೆ. ಒಂಥರ ನನ್ನ ಮನೆಗೆ ನಾನೇ ವಾಪಸ್ ಬಂದಿದ್ದೀನಿ ಅನ್ನೋ ಥರ ಫೀಲ್ಸ್ ನನಗೆ. ತುಂಬ ಖುಷಿ ಆಗುತ್ತೆ ಝೀನಲ್ಲಿ ವರ್ಕ್ ಮಾಡೋದಕ್ಕೆ, because ಇಲ್ಲಿ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್ it's next level ಅಂತಲೇ ಹೇಳ್ಬೋದು. ಎಲ್ಲೋದ್ರೂ ನಮಗೆ ಕಷ್ಟ ಆಗಲ್ಲ, ಬದುಕೋಕ್ಕೆ ಕಷ್ಟ ಆಗಲ್ಲ ಅನಿಸುತ್ತೆ, ಅಷ್ಟೊಂದು ಕಲ್ತ್ಕೊಂಡು ಹೋಗ್ತೀವಿ ಪ್ರತಿಯೊಂದೂ. ಆ್ಯಂಡ್ ನನಗೆ ನನ್ನ ಸಕ್ಸಸ್, ನನಗೆ ನನ್ನ ಒಂದು ನಿಶಾ ಅಮೂಲ್ಯ ಅಂತ ಗುರುತಿಸಿದ್ದು ನನ್ನ ಗಟ್ಟಿಮೇಳ ಧಾರಾವಾಹಿಯಿಂದ. ಸೊ ಆ ಜರ್ನಿ ಸಿಕ್ಕಾಪಟ್ಟೆ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ನಡ್ಕೊಂಡು ಹೋಯಿತು. ಆ್ಯಂಡ್ ಕೊನೆಯಲ್ಲಿ ತುಂಬ ಒಂದು ಗ್ರೇಟ್ ಸಕ್ಸಸ್ ಆಗಿಯೇ ಎಂಡ್ ಆಯಿತು. ಐಕಾನಿಕ್ ಶೋ ಅಂತಲೇ ಹೆಸರು ಬಂತು. ಅದಾದ ನಂತರ ಏನು ಅಂತ ಅಂದ್ಕೊಳ್ತಿದ್ದಂಗೆ ಬ್ಯೂಟಿಫುಲ್ ಸಬ್ಜೆಕ್ಟ್ annayya ಅನ್ನೋ ಒಂದು ಸಬ್ಜೆಕ್ಟ್ ನನಗೆ ಮ್ಯಾಮ್ ಕಾಲ್ ಮಾಡಿದರು ಆ್ಯಂಡ್ ಚಾನಲಿಂದ ಕಾಲ್ ಬಂತು. ಸೊ I didn't know ನನಗೆ ಪ್ರಮೋದ್ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ ಇಷ್ಟ ಇತ್ತು. ಈ ಥರ ಒಂದು ಸಡನ್ನಾಗಿ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಹೋದ ತಕ್ಷಣ ಪ್ರಮೋದ್ ಸರ್ ಪ್ರೊಡಕ್ಷನಲ್ಲಿ ಕೆಲಸ ಮಾಡಬೇಕು ಅಂದ ತಕ್ಷಣ ಏನು ಅಲ್ಲೇನು ಬೇರೆ ಥಿಂಕ್ ಮಾಡೋ ಒಂದು ಏನು ಪ್ರೋಸೆಸ್ಸೇ ಆಗಲಿಲ್ಲ ನನ್ನ ತಲೆಯಲ್ಲಿ. ಓಕೆ ಡನ್, ಕತೆ ಓ ಆಬ್ವಿಯಸ್ಲಿ ಸಖತ್ತಾಗಿರತ್ತೆ ಅಂತ ಅಂದ್ಕೊಂಡು ನಾನು ಒಪ್ಕೊಂಡಿದ್ದು. ಆ್ಯಂಡ್ ಈಗ ಆಲ್ರೆಡಿ ಶೂಟಿಂಗ್ ಆಗ್ತಾಯಿದೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಇದರಲ್ಲಿ ಪಾರ್ವತಿ ಡಾಕ್ಟರ್ ರೋಲ್ ಪ್ಲೇ ಮಾಡ್ತಾಯಿದ್ದೀನಿ. ಒನ್ ಆಫ್ the strongest ಪಾತ್ರ ಅಂತಲೇ ಹೇಳ್ಬೋದು. ಆ್ಯಂಡ್ ಸುಮಾರು ಜನ ನನ್ನ ಫ್ಯಾನ್ಸು ಎಲ್ಲರೂ ಕೇಳ್ತಿದ್ರು, ಲೈಕ್ ರೌಡಿ ಬೇಬಿ ಥರ ಬೇಕು ಕ್ಯಾರೆಕ್ಟರು, ರೌಡಿ ಬೇಬಿ ಥರನೇ ತೋರಿಸಿ ಅಂತ. ನನಗೂ ಸುಮಾರು ಮೆಸೇಜಸ್ ಬಂತು, ಆ ಥರ ಇಲ್ಲ ಇದರಲ್ಲಿ, ನಮಗೆ ನೋಡೋಕ್ಕೆ ಬೇಜಾರಾಗುತ್ತೆ ಅಂತ. ಬಟ್ ನಾನು ಹೇಳೋದಿಷ್ಟೇ, ಆ್ಯಂಡ್ ನನಗಿದೊಂದು ಮೊನಾಟನಸ್ ಆಗೋದು ನನಗೂ ಇಷ್ಟ ಇರಲಿಲ್ಲ. ಆ್ಯಂಡ್ ರೌಡಿ ಬೇಬಿ ಆಗಿ ನಾನು ಅದರಲ್ಲಿ ಆಲ್ರೆಡಿ ನಾನು ಜೀವಿಸ್ಬಿಟ್ಟಿದ್ದೀನಿ. ಸೊ ಇದು ಆ್ಯಸ್ ಪಾರ್ವತಿ ನಾನು ಹೇಗಿರ್ತೀನಿ, ಹೇಗೆ ಮಾಡಬಲ್ಲೆ ಅನ್ನೋದು ಒಂದು ನನಗೊಂದು ದೊಡ್ಡ ಏನೋ ಕ್ವೆಶ್ಚನ್ ಮಾರ್ಕ್. ಸೊ ನಾನು ಹೇಗೆ ಮಾಡಬಲ್ಲೆ ಅಂತ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ. ಹೋಪ್ಫುಲಿ ಇಲ್ಲ, ಖಂಡಿತವಾಗ್ಲೂ ನಿಮ್ಗೆ ಈ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ. ಯಾಕಂದರೆ ಅಮೂಲ್ಯ ಅನ್ನೋ ಕ್ಯಾರೆಕ್ಟರು ಹೇಗೆ ನಿಮ್ಗೆಲ್ರಿಗೂ ಒಂದು ಇನ್ಸ್ಪಿರೇಷನ್ ಆಗಿ, ಅವಳು ಹೇಗೆ ಅಕ್ಕ ತಂಗಿಯರ ಜೊತೆ ಹೇಗಿದ್ಲು, ಅವ್ರನ್ನ ಹೇಗೆ ನಾನು ಸಪೋರ್ಟಿವ್ ಆಗಿ ನಿಂತ್ಕೊಂಡೆ ಅನ್ನೋದು ಆ ಕ್ಯಾರೆಕ್ಟರ್ ಹೇಳಿದ್ರೆ, ಇದರಲ್ಲೂ ಅಷ್ಟೇ ನಾನು ನಾದ್ನಿ ಮುದ್ದಾದ ನಾದ್ನಿ ಅಂದ್ರನ ಹೇಗೆ ನೋಡ್ಕೋತೀನಿ ಆ್ಯಂಡ್ ನಮ್ಮ ಮಾವನ ಜೊತೆ ನಾನು ಹೇಗಿರ್ತೀನಿ, ಹೇಗೆ ಸಪೋರ್ಟಿವ್ ಆಗಿರ್ತೀನಿ ಅನ್ನೋದೇ ನನ್ನ ಒಂದು ಕ್ಯಾರೆಕ್ಟರು. ಆ್ಯಂಡ್ ಡೆಫಿನೆಟ್ಲಿ ಈ ಕ್ಯಾರೆಕ್ಟರ್ ಕೂಡ ನಿಮ್ಗೆ ಎಲ್ರಿಗೂ ತುಂಬ ಇನ್ಸ್ಪೈರಿಂಗ್ ಆಗಿರುತ್ತೆ. ಯಾಕಂದರೆ ಈಗ ಆಲ್ರೆಡಿ ನನಗೆ ಈಗ ಇಷ್ಟೊಂದು 10 ದಿನ ಶೂಟ್ ಮಾಡಿರೋದಲ್ಲೇ ಏನೋ ಒಂದು ಸಾಕಷ್ಟು ನಾನು ವಿಚಾರಗಳನ್ನ ಕಲ್ತಿದ್ದೀನಿ. ಸೊ ಡೆಫಿನೆಟ್ಲಿ ಇದು ಕೂಡ annayya ಕೂಡ ಗಟ್ಟಿ ಮೇಳ ಥರನೇ ಒಂದು ಸೂಪರ್ ಸಕ್ಸಸ್ನ ಕಾಣಬೇಕು ಅಂತ ನಾನು ವಿಶ್ ಮಾಡ್ತೀನಿ. ಅದೆಲ್ಲದು ಕಾರಣ ಆಗೋದೇ ನಿಮ್ಮಿಂದ. ಸೊ ನೀವೆಲ್ಲರೂ ಆಗಸ್ಟ್ 12 7:30ಕ್ಕೆ ನೋಡಿ ನಮಗೆ ಎಲ್ರಿಗೂ ಸಪೋರ್ಟ್ ಮಾಡಿ. Thank you so much. Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.